ನಮಸ್ಕಾರ, ನಾನು Gayathri Satyashiva. Welcome back to Polali's kitchen. ಇವತ್ತು ಬಾಳೆ ದಿಂಡಿನಿಂದ ಒಂದು ರುಚಿಯಾಗಿರುವಂತಹ ಪಲ್ಯವನ್ನು ನನ್ನ ಅಮ್ಮನ ಶೈಲಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಎಲ್ರಿಗೂ ತಿಳಿದಿರುವ ಹಾಗೆ ಬಾಳೆ ದಿಂಡಿನ ಸೇವನೆ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ತುಂಬ ಟೇಸ್ಟಿಯಾಗಿರುವಂತಹ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬಾಳೆ ದಿಂಡನ್ನು ಕಟ್ ಮಾಡೋಣ. ಬಾಳೆ ದಿಂಡಿನ ಹೊರಭಾಗವನ್ನು ಕೈಯಿಂದಲೇ ಈ ಥರ ತೆಗೆಯೋದಕ್ಕೆ ಬಂದರೆ ಹೀಗೆ ತೆಗೆದು ಒಳಗಿನ ಆ ರೌಂಡ್ ಆಗಿರುವ ಭಾಗವನ್ನು ಬಿಟ್ಟು ಚಾಕು ಸಹಾಯದಿಂದ ಈ ಥರ ಲೈನ್ ಹಾಕ್ತಾ ಬನ್ನಿ. ನಂತರ ನಿಧಾನಕ್ಕೆ ಆ ಲೈನನ್ನು ಬಿಡಿಸ್ತಾ ಬನ್ನಿ. ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು, ಈ ರೀತಿಯಾಗಿ ಅದರ ಹೊರಗಿನ ಪದರವನ್ನು ತೆಗಿತಾ ಬನ್ನಿ. ನಂತರ ಅದರ ಮೇಲ್ಭಾಗ ಹಾಗೂ ಬಾಳೆದಿಂಡಿನ ಕೆಳಭಾಗವನ್ನು ಕಟ್ ಮಾಡಬೇಕು. ಕಪ್ಪಾಗಿದ್ರಿಂದ ಅದನ್ನು ಕಟ್ ಮಾಡಬೇಕಾಗತ್ತೆ. ಇನ್ನು ಇದನ್ನು ಪಲ್ಯಕ್ಕೆ ಕಟ್ ಮಾಡೋಣ. ಮೊದಲಿಗೆ ಈ ಥರ ಸ್ಲೈಸ್ಗಳನ್ನಾಗಿ ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡುವಾಗ ಅದರ ಮಧ್ಯ ನಾರು ಸಿಕ್ಕಿದ್ರೆ ಅದನ್ನು ಈ ಥರ ಬೆರಳುಗಳಿಂದ ತೆಗಿಬೇಕು. ಇದರಲ್ಲಿ ಅಷ್ಟೊಂದು ನಾರು ಇಲ್ಲ, ಆದ್ರಿಂದ ತೋರಿಸೋದಕ್ಕೆ ಆಗ್ತಿಲ್ಲ. ಪೂರ್ತಿಯಾಗಿ ಈ ಥರ ವೃತ್ತಾಕಾರವಾಗಿ ಕಟ್ ಮಾಡಿ ನೋಡಿ. ನಾರು ಸಿಕ್ಕಿದ್ರೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ತಕೊಂಡ್ರೆ ಆಯಿತು. ಪಲ್ಯಕ್ಕೆ ಆಗಿದ್ರಿಂದ ಇದನ್ನು ಇನ್ನೂ ಚಿಕ್ಕದಾಗಿ ಕಟ್ ಮಾಡಬೇಕು. ಐದು ಆರು ಸ್ಲೈಸನ್ನು ಮೇಲಿಂದ ಮೇಲೆ ಇಟ್ಟು ಉದ್ದಕ್ಕೆ ಕಟ್ ಮಾಡಿ, ನಂತರ ಅಡ್ಡಕ್ಕೆ ಇಟ್ಟು ಕಟ್ ಮಾಡ್ತಾ ಹೋದರೆ ಈಸಿಯಾಗಿ ಕಟ್ ಮಾಡೋದಕ್ಕೆ ಸಹ ಆಗತ್ತೆ. ನೋಡಿ, ಈ ಹದದಲ್ಲಿ ನಾನು ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಬಾಳೆದಿಂಡನ್ನು ಕಟ್ ಮಾಡಿದ ತಕ್ಷಣ ಅದು ಕಪ್ಪು ಬಣ್ಣಕ್ಕೆ ಬದಲಾಗೋದ್ರಿಂದ ನಾನಿದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕ್ತಾ ಇದ್ದೇನೆ. ನೀರಿಗೆ ಮಜ್ಜಿಗೆ ಅಥವಾ ನಿಂಬೆ ರಸ ಕೂಡ ಸೇರಿಸ್ಬೋದು. ಹತ್ತು ನಿಮಿಷದ ನಂತರ ನೀರನ್ನು ಪೂರ್ತಿಯಾಗಿ ತೆಗೆದು ಪಕ್ಕದಲ್ಲಿಡಿ. ಇನ್ನು ಒಂದು ಫ್ರೈಯಿಂಗ್ ಪ್ಯಾನಿಗೆ ಮೂರು ಚಮಚದಷ್ಟು ಎಣ್ಣೆ ಹಾಕಿ ಬಿಸಿಯಾದ ಮೇಲೆ ಕಾಲು ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ ಹಾಗೂ ಒಂದು ಒಣಮೆಣಸು ಹಾಕಿ ಒಗ್ಗರಣೆಯನ್ನು ತಯಾರಿಸಿ. ಒಗ್ಗರಣೆ ಸಿಡಿದ ನಂತರ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಎಲೆ ಹಾಗೂ ಚಿಟಿಕಿ ಇಂಗನ್ನು ಸೇರಿಸಿ ಕಟ್ ಮಾಡಿರುವ ಬಾಳೆದಿಂಡನ್ನು ಹಾಕಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿ. ಕಾಲು ಚಮಚ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆಯಲ್ಲೇ ಇದನ್ನು ಬೇಯಿಸಬೇಕು. ಮುಚ್ಚಳ ಮುಚ್ಚಿ ಎರಡು ನಿಮಿಷ ನಿಧಾನ ಉರಿಯಲ್ಲಿ ಹಾಗೇ ಬಿಡಿ. ಈಗ ಇನ್ನೊಂದು ಸಲ ಮಿಕ್ಸ್ ಮಾಡಿ ಪೂರ್ತಿಯಾಗಿ ಬೇಯೋದಕ್ಕೆ ಬಿಡಿ. ಈ ಪಲ್ಯದ ರುಚಿಯನ್ನು ಇನ್ನಷ್ಟು ಹೆಚ್ಚಿಸೋದಕ್ಕೋಸ್ಕರ ನಾನಿಲ್ಲಿ ಎರಡು ಚಮಚದಷ್ಟು ಕುಸುಬುಲಕ್ಕಿಯನ್ನು ತಗೊಂಡಿದ್ದೇನೆ. ಇದರ ಬದಲಾಗಿ ವೈಟ್ ರೈಸನ್ನಾದರೂ ಬಳಸ್ಬೋದು. ಬಿಸಿಯಾಗಿರುವ ಪ್ಯಾನ್ಗೆ ಅರ್ಧ ಭಾಗದಷ್ಟು ಅಕ್ಕಿಯನ್ನು ಹಾಕಿ ಹುರಿಬೇಕು. ಅಕ್ಕಿ ಬಿಸಿಯಾಗ್ತಾ ಬರುವಾಗ ಅದು ಚಟಪಟ ಅಂತ ಸಿಡಿಯೋದಕ್ಕೆ ಶುರುವಾಗತ್ತೆ. ಈ ಥರ ಪಾಪಪ್ ಆದ ನಂತರ ಬೇರೆ ಬೌಲ್ಗೆ ಇದನ್ನು ವರ್ಗಾಯಿಸಿ ಮಿಕ್ಕಿರುವ ಅಕ್ಕಿಯನ್ನು ಸಹ ಈ ಥರ ರೋಸ್ಟ್ ಮಾಡಿ ರೆಡಿ ಮಾಡಿಟ್ಟಿರಿ. ಪೂರ್ತಿಯಾಗಿ ಅಕ್ಕಿಯನ್ನು ಹುರ್ಕೊಂಡಾಯಿತು. ಈ ಕಡೆ ಪಲ್ಯ ಕೂಡ ಚೆನ್ನಾಗಿ ಬೆಂದಿದೆ. ನಾಲ್ಕು ಟೇಬಲ್ ಚಮಚದಷ್ಟು ಹಸಿ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆರಿಸಿ. ನೀವು ಪಲ್ಯವನ್ನು ಸರ್ವ್ ಮಾಡುವ ಹಂತದಲ್ಲಿ ಹುರಿದಿಟ್ಟಿರುವಂತಹ ಅಕ್ಕಿಯನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಮೊದಲೇ ಹಾಕಿದರೆ ಅದು ಮೆತ್ತಗೆ ಆಗತ್ತೆ, ಅದಕ್ಕೋಸ್ಕರ. ಈಗ ಆರೋಗ್ಯಕರವಾಗಿರುವಂತಹ ಬಾಳೆ ದಿಂಡಿನಿಂದ ಸಿಂಪಲಾಗಿ ಮಾಡಿರುವ ಪಲ್ಯ ರೆಡಿ ಆಯಿತು. ನೀವು ಸಹ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ಹಾಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's Kitchen ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ. ಇನ್ನೊಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.